Ramachari ಧಾರಾವಾಹಿಯಲ್ಲಿ ಮಹಾ ದುರಂತ ಸಂಭವಿಸಿದೆ. ಸೀರಿಯಲ್ ಟೈಟಲ್ ಕ್ಯಾರೆಕ್ಟರ್ ರಾಮಾಚಾರಿಯೇ ಉಸಿರು ಚೆಲ್ಲಿದ್ದಾನೆ. ಇದು ಸರಿನಾ? ರಾಮಾಚಾರಿಯನ್ನ ಕೊಂದು ಶತ್ರುಪಡೆ ವಿಕೃತಿ ಮೆರೆದಿದೆ. ಹಾಗಾದ್ರೆ ರಾಮಾಚಾರಿ ಸತ್ತು ಹೋಗಿದ್ದಾನ? ಗರ್ಭಿಣಿ ಚಾರು ಗತಿ ಏನಾಗಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಕನ್ನಡದ ಯಾವುದಾದ್ರೂ ಧಾರಾವಾಹಿ ನೋಡ್ತೀರಾ ಅನ್ನೋದಾದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು, ರಾಮಾಚಾರಿ ಸೀರಿಯಲ್ನಲ್ಲಿ ಯಾವುದು ಆಗಲ್ಲ ಅಂತ ವೀಕ್ಷಕರು ನಿರೀಕ್ಷೆ ಮಾಡಿದ್ರು, ಅದು ಆಗೇ ಬಿಟ್ಟಿದೆ. ಸೀರಿಯಲ್ ಶೀರ್ಷಿಕೆ ಕ್ಯಾರೆಕ್ಟರ್ ಹೀರೋ ರಾಮಾಚಾರಿ ಸಾಯಲ್ಲ ಎಂಬ ನಂಬಿಕೆ ವೀಕ್ಷಕರಿಗಿತ್ತು. ಆದರೆ ಆ ನಂಬಿಕೆ ಛಿದ್ರ ಛಿದ್ರವಾಗಿದೆ. ಯಾಕಂದ್ರೆ ರಾಮಾಚಾರಿ ಉಸಿರು ಚೆಲ್ಲಿದ್ದಾನೆ. ರಾಮಾಚಾರಿಯನ್ನ ರುಕ್ಮಿಣಿ ಹಾಗೂ ಮಾನ್ಯತಾ ಚುಚ್ಚಿ ಚುಚ್ಚಿ ಸಾಯಿಸಿದ್ದಾರೆ. ರಾಮಾಚಾರಿಯನ್ನ ಚೂರಿ ಚುಚ್ಚಿ ಕೊಲ್ಲುವ ಮತ್ತು ಆ ನಂತರದ ದಿನಗಳಲ್ಲಿ ರಾಮಾಚಾರಿಯ ಸಾವಿನ ಪರಿಣಾಮದಿಂದ ಆಗುವ ಎಪಿಸೋಡ್ಗಳು ಪ್ರಸಾರವಾಗಲಿವೆ. ರಾಮಾಚಾರಿ ಧಾರಾವಾಹಿಯ ವಿಲನ್ಗಳ ಗ್ಯಾಂಗ್ ಮಾನ್ಯತಾ, ನವದೀಪ್, ರುಕ್ಕು ಮತ್ತು ಜಿಕೆ ಇವರೆಲ್ಲ ಸೇರಿ ರಾಮಾಚಾರಿಯನ್ನ ಕೊಲ್ಲುವ ಯೋಜನೆಯನ್ನ ರೂಪಿಸುತ್ತಾರೆ. ಅವನನ್ನು ಕಟ್ಟಡವೊಂದಕ್ಕೆ ಮೋಸದಿಂದ ಕರೆದೊಯ್ಯುತ್ತಾರೆ. ಅಲ್ಲಿ ಒಂದು ತೀವ್ರ ಹೋರಾಟದ ದೃಶ್ಯ ಬಿಚ್ಚಿಕೊಳ್ಳುತ್ತೆ. ರಾಮಾಚಾರಿ ಬೆನ್ನಿಗೆ ರಾಜಿ ಚೂರಿ ಹಾಕುವಂತೆ, ಹೊಟ್ಟೆ ಭಾಗಕ್ಕೆ ಮಾನ್ಯತಾ ಚುಚ್ಚಿ ಚುಚ್ಚಿ ಸಾಯಿಸುವಂತೆ ತುಂಬು ಗರ್ಭಿಣಿ ಚಾರುಲತಾಗೆ ಕನಸು ಬಿದ್ದಿತ್ತು. ಸದ್ಯ ಇದು ಕನಸು ಅಂತ ವೀಕ್ಷಕರು ನಿಟ್ಟುಸಿರು ಬಿಟ್ಟಿದ್ರು. ಆದರೀಗ ಅದೇ ಕನಸು ನಿಜವಾಗಿ ಬಿಟ್ಟಿದೆ. ರಾಮಾಚಾರಿಗೆ ರಾಜಿಯಲ್ಲ, ರುಕ್ಮಿಣಿ ಚೂರಿ ಚುಚ್ಚಿದ್ದಾಳೆ. ದ್ವೇಷ ಕಾರುವ ಮಾನ್ಯತಾ ರಾಮಾಚಾರಿಗೆ ಚುಚ್ಚಿ ಚುಚ್ಚಿ ವಿಕೃತಿ ಮೆರೆದಿದ್ದಾಳೆ. ಹೊಟ್ಟೆ ಭಾಗಕ್ಕೆ ಚಾಕುವಿನಲ್ಲಿ ಪದೇ ಪದೇ ಚುಚ್ಚಿದ ಪರಿಣಾಮ ತೀವ್ರ ರಕ್ತಸ್ರಾವದಿಂದ ರಾಮಾಚಾರಿ ಪ್ರಾಣ ಬಿಟ್ಟಿದ್ದಾನೆ. ರಾಮಾಚಾರಿ ಮೃತದೇಹವನ್ನ ರಸ್ತೆ ಬದಿ ಎಸೆಯಲಾಗಿದೆ. ಪರಿಚಯಸ್ಥರೊಬ್ಬರು ರಾಮಾಚಾರಿ ಸತ್ತ ಮಾಹಿತಿಯನ್ನ ಜಾನಕಿಗೆ ತಿಳಿಸಿದ್ದಾರೆ. ರಾಮಾಚಾರಿ ಇನ್ನಿಲ್ಲ ಎಂಬುದನ್ನ ಕೇಳಿ ಹೆತ್ತ ತಾಯಿ ಜಾನಕಿಗೆ ಬರಸಿಡಿಲು ಬಡಿದಂತಾಗಿದೆ. ಅದು ಅವಳಿ ಜವಳಿ ರಾಮಾಚಾರಿ ಕೃಷ್ಣ ಹುಟ್ಟುಹಬ್ಬದ ದಿನ. ಇಬ್ಬರೂ ಒಂದೇ ರೀತಿಯ ಟೀ ಶರ್ಟ್ ಧರಿಸಿದ್ರು. ಬರ್ತ್ಡೇ ಪ್ರಯುಕ್ತ ಕೃಷ್ಣ ರುಕ್ಮಿಣಿ ಸಹ ಮನೆಗೆ ಬಂದು ರಾಮಾಚಾರಿಗೆ ಶುಭ ಕೋರಿದ್ರು. ಅಲ್ಲಿಂದ ರುಕ್ಮಿಣಿ ಹೊರಟ ಮೇಲೆ ಕೃಷ್ಣನಿಗೆ ಅನುಮಾನ ಬಂತು. ಒಂದ್ ವೇಳೆ ರುಕ್ಮಿಣಿ ಅಥವಾ ರಾಮಾಚಾರಿಯನ್ನ ಹಿಂಬಾಲಿಸಿ ಕೃಷ್ಣ ಫ್ಯಾಕ್ಟರಿ ತಲುಪಿದ್ನ. ರಾಮಾಚಾರಿ ಬದಲು ಸ್ವಂತ ಪತಿ ಕೃಷ್ಣನಿಗೆ ರುಕ್ಮಿಣಿ ಚೂರಿ ಹಾಕಿಬಿಟ್ಲ. ಇಂಥದ್ದೊಂದು ಟ್ವಿಸ್ಟ್ ಸಹ ಇರಬಹುದಾ ಎಂಬ ಅನುಮಾನ ವೀಕ್ಷಕರಿಗೆ ಇದೆ. ರಾಮಾಚಾರಿ ಸೀರಿಯಲ್ನಲ್ಲಿ ಹೀರೋ ರಾಮಾಚಾರಿಯೇ ಇಲ್ಲ ಅಂದ್ರೆ ಹೇಗೆ? ಮೇಲಾಗಿ ರಾಮಾಚಾರಿ ಕೃಷ್ಣ ಅವಳಿ ಜವಳಿಯಾಗಿ ಹುಟ್ಟಿದರೂ ಒಟ್ಟಿಗೆ ಇರೋದಿಲ್ಲ ಎಂಬ ಅಂಶ ಜಾತಕದಲ್ಲಿದೆ ಎಂಬ ಕಾರಣಕ್ಕೆ ಈ ಹಿಂದೆ ನಾರಾಯಣಾಚಾರ್ ಆತಂಕಕ್ಕೀಡಾಗಿದ್ರು. ಆ ದೋಷದಿಂದಲೇ ಚಿಕ್ಕ ವಯಸ್ಸಿನಲ್ಲೇ ಕೃಷ್ಣ ಕಾಣೆಯಾಗಿದ್ದ. ಆನಂತರ ಮನೆಗೆ ವಾಪಸ್ ಬಂದರೂ ರುಕ್ಮಿಣಿಯಿಂದ ಕೃಷ್ಣ ಮನೆ ಬಿಡುವಂತಾಯಿತು. ಈಗ ರುಕ್ಮಿಣಿಯಿಂದಲೇ ಕೃಷ್ಣ ಪ್ರಾಣ ಬಿಟ್ನ ಎಂಬ ಡೌಟ್ ಸಹ ಇದೆ. ಸಾಯಿಸುವ ಸಮಯದಲ್ಲಿ ರಾಮಾಚಾರಿ ಬಾಯಿಗೆ ಬಟ್ಟೆ ತುರುಕಲಾಗಿರುತ್ತದೆ. ರಾಮಾಚಾರಿ ಹತ್ತಿರ ಬಂದ ನವದೀಪ್ ಸಕ್ಸೇನಾ, ನಾನು ಗುಂಡು ಹಾರಿಸಿದ್ದೆ, ಆ ಮಾರ್ಕೀಗ ಇಲ್ವಲ್ಲ, ಇದು ಹೇಗೆ ಸಾಧ್ಯ ಎಂದು ಪ್ರಶ್ನೆ ಮಾಡ್ತಾನೆ. ಅಲ್ಲಿಗೆ ರುಕ್ಮಿಣಿ, ಮಾನ್ಯತಾ ಹಾಗೂ ನವದೀಪ್ ಸಕ್ಸೇನಾ ಸಾಯಿಸಿದ್ದು ಕೃಷ್ಣನನ್ನ.
ಸಾಯಿಸೋಕೆ ಅಂತ ಕಡೆ ಕ್ಷಣದಲ್ಲಿ ರುಕ್ಮಿಣಿ ಬಂದಾಗ ರಾಮಾಚಾರಿ ಅಕ್ಷರಶಃ ಶಾಕ್ ಆಗ್ತಾನೆ. ಶಾಕ್ ಆಗಿದ್ದು ಕೃಷ್ಣನೇ ಇರಬೇಕು. ಬರ್ತ್ಡೇ ಪ್ರಯುಕ್ತ ಇಬ್ಬರು ಒಂದೇ ರೀತಿಯ ಟೀ ಶರ್ಟ್ ಧರಿಸಿದ್ರಿಂದ ಯಾರಿಗೂ ಗೊತ್ತಾಗ್ಲಿಲ್ಲ ಅನ್ನೋದು ವೀಕ್ಷಕರ ಅಂದಾಜು. ರಾಮಾಚಾರಿ ಎಷ್ಟೇ ಪ್ರತಿರೋಧ ತೋರಿಸಿದರೂ ಗ್ಯಾಂಗ್ ಅವನನ್ನ ಚೂರಿ ಚುಚ್ಚಿಕೊಳ್ಳಲು ಯಶಸ್ವಿಯಾಗುತ್ತೆ. ತಮ್ಮ ಶತ್ರುವನ್ನ ನಾಶಪಡಿಸಿದ ಖುಷಿಯಲ್ಲಿ ಅವರು ಸಂಭ್ರಮಿಸುತ್ತಾರೆ. ಈ ನಡುವೆ ಚಾರು, ಉಳಿದ ಕುಟುಂಬ ಮತ್ತು ಅಗ್ರಹಾರದ ಜನರು ತಮ್ಮ ಪ್ರೀತಿಯ ರಾಮಾಚಾರಿಯ ಸಾವಿನ ಶೋಕಾಚರಣೆಯಲ್ಲಿರುತ್ತಾರೆ. ಮುಂದೇನಾಗುತ್ತೋ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.